ಕೋರ್ಟು ಕ್ಷಮೆ ಕೇಳುವಂತೆ ಕಮಲ್ ಹಾಸನ್ಗೆ ಹೇಳಿದೆ.
ನಾನು ನೆನ್ನೆಡು ನಿನ್ನೆನೂ ಕೂಡ ಹೇಳಿದ್ದೆ. ಹಾಸನ್ ಅವರು ಅವರಿಗೆ ತಮಿಳು ಭಾಷೆ ಬಗ್ಗೆ ಪ್ರೀತಿ ಇರ್ಬೋದು, ಆದ್ರೆ ಸರಿಯಾಗಿ ಮಾಹಿತಿ ಇಲ್ದೇನೆ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಉದ್ದಟತನವನ್ನ ಬಿಟ್ಟು ಕ್ಷಮೆನೆ ಯಾಚಿಸಬೇಕು ಅಂತೇಳಿ ನಾನು ಕೂಡ ಹೇಳಿದ್ದೆ. ರಾಜ್ಯದ ಜನರದ ಅಪೇಕ್ಷೆನೂ ಕೂಡ ಅದೇ ಇತ್ತು. ಇವತ್ತು ಉಚ್ಚ ನ್ಯಾಯಾಲಯವು ಕೂಡ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈಗಲಾದ್ರೂ ಕೂಡ ತಮ್ಮ ಆಗಿರ್ತಕ್ಕಂಥ ತಪ್ಪನ್ನ ತಿದ್ಕೋಬೇಕು, ಕ್ಷಮೆನ ಯಾಚಿಸ್ಬೇಕು. Thank you.
ಸಾಕಷ್ಟು ಪ್ರ- ವಿರೋಧ ಇದ್ರು ಕೂಡ ಅವ್ರು ಕ್ಷಮೆ ಕೇಳ್ತಾ ಇಲ್ಲ.
ಹೈಕೋರ್ಟ್ ಹೇಳಿದೆ, ಕಾದ್ ನೋಡೋಣ ಏನ್ ಮಾಡ್ತಾರೆ ನೋಡೋಣ.
ಕೋರ್ಟು ಕ್ಷಮೆ ಕೇಳುವಂತೆ ಕಮಲ್ ಹಾಸನ್ಗೆ ಹೇಳಿದೆ.
ನಾನು ನೆನ್ನೆಡು ನಿನ್ನೆನೂ ಕೂಡ ಹೇಳಿದ್ದೆ. ಹಾಸನ್ ಅವರು ಅವರಿಗೆ ತಮಿಳು ಭಾಷೆ ಬಗ್ಗೆ ಪ್ರೀತಿ ಇರ್ಬೋದು, ಆದ್ರೆ ಸರಿಯಾಗಿ ಮಾಹಿತಿ ಇಲ್ದೇನೆ ಈ ರೀತಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಉದ್ದಟತನವನ್ನ ಬಿಟ್ಟು ಕ್ಷಮೆನೆ ಯಾಚಿಸಬೇಕು ಅಂತೇಳಿ ನಾನು ಕೂಡ ಹೇಳಿದ್ದೆ. ರಾಜ್ಯದ ಜನರದ ಅಪೇಕ್ಷೆನೂ ಕೂಡ ಅದೇ ಇತ್ತು. ಇವತ್ತು ಉಚ್ಚ ನ್ಯಾಯಾಲಯವು ಕೂಡ ಹೇಳಿರ್ತಕ್ಕಂಥದ್ದು ಸ್ವಾಗತಾರ್ಹ. ಈಗಲಾದ್ರೂ ಕೂಡ ತಮ್ಮ ಆಗಿರ್ತಕ್ಕಂಥ ತಪ್ಪನ್ನ ತಿದ್ಕೋಬೇಕು, ಕ್ಷಮೆನ ಯಾಚಿಸ್ಬೇಕು. Thank you.
ಸಾಕಷ್ಟು ಪ್ರ- ವಿರೋಧ ಇದ್ರು ಕೂಡ ಅವ್ರು ಕ್ಷಮೆ ಕೇಳ್ತಾ ಇಲ್ಲ.
ಹೈಕೋರ್ಟ್ ಹೇಳಿದೆ, ಕಾದ್ ನೋಡೋಣ ಏನ್ ಮಾಡ್ತಾರೆ ನೋಡೋಣ.